Hi, hello, ನಮಸ್ತೆ, welcome back to my channel. ಈಗ ನಮ್ಮ ಫ್ರೆಂಡು ಸೀಮಂತ ಆಯಿತು, ಸೊ ಅಲ್ಲಿಗೆ ಹೋಗ್ತಾ ಇದ್ವಿ ಮಾಗಡಿಗೆ. ನಾನು, ನನ್ನ ಮಗಳು, ನಮ್ಮ ಯಜಮಾನ್ರು. ಹಂಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ. ಹಾಗೆ ಇಷ್ಟು ದಿನ ವೀಡಿಯೋ ಮಾಡಿರಲಿಲ್ಲ, ಹುಷಾರಿರಲಿಲ್ಲ. ನಮ್ಮ ಮನೇಲಿ ಯಾರಿಗೂ ಹುಷಾರಿರಲಿಲ್ಲ. ಸೊ ಹಾಗಾಗಿ ನಮ್ಮ ಅಕ್ಕನೂ ವೀಡಿಯೋ ಮಾಡಿಲ್ಲ, ನಾನು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ಇವತ್ತು ಮಾಡ್ತಾಯಿದ್ದೀನಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಇದ್ದೀನಿ. ರೀ, ಹಾಯ್ ಮಾಡ್ರಿ, ಮಾಡ್ರಿ. ಚಿನ್ನಿ, ನೀನು ಹಾಯ್ ಮಾಡು ಮಗನೇ. ಫ್ರೆಂಡ್ ಕಿಶು ಕಿಶಿ ಕೊಡಿ. Very good. ಚಿನ್ನಿ, ಹಾಯ್ ಮಾಡು. ಚಿನ್ನಿ, ಇಲ್ಲಿ ನೋಡು, ಹಾಯ್ ಮಾಡು. ಇಲ್ಲಿ ಹಾಯ್ ಮಾಡು. ನೋಮಾ ನೋ. ಇಲ್ಲಿ ನೋಡಿ, ಇಲ್ಲಿ ಪಾಪ. ಇಲ್ಲಿ ಯಾರದು ಪಾಪ? ಹಾಯ್ ಮಾಡು. ಪೆನ್ ಕಿಶ್ ಕೊಡು. ವೆರಿ ಹಾಗೆ ನಾಚ್ಕೊಟ್ಲು ನನ್ನ ಮಗಳು. ಮೇಕೆ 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 ಮಗನ, ಮೇಕೆ ಮೇಕೆ ಬೇಕಾ? ಬೇಕಾ? ಮೇಕೆ ಬೇಕಮ್ಮ? ಬೇಕಾ? ಏನ್ ಮಾಡ್ತೀಯಾ?
ಏನ್ ಮಾಡ್ತಿ ಮಗನ ಅದನ್ನ?
ಚೀಚಿ ಮಾಡ್ಕೊಂಡು ತಿಂತೀಯಾ? ಆ, ಇಲ್ಲಿ ನೋಡಿ, ಇಲ್ಲಿ ಚೀಚಿ ಮಾಡ್ಕೊಂಡು ತಿಂತೀರಾ? ಹೌದಾ? ಹಚ್ಚಿನಾ? ಪಚ್ಚತ್ಯಾ?
ಏನಪ್ಪ ಅದು? ತೋರ್ಸು.
ಇವತ್ತು ಬಿಡ್ತಿಲ್ಲ, ರಜೆ ಹಾಕಿದ್ರು.
ತೋರ್ಸು.
ಹಲೋ.
ಸರಿ ಆಯ್ತು, ಊಟ ಮಾಡಕ್ ಕಳ್ಸು ಅಣ್ಣಯ್ಯ ಬಂದಿದ್ರು.
ತಿನ್ನೋದು ತಿನ್ನು.
ಬಾ ಕೆಳಗೆ ಕರ್ಕೊಂಬಂದ.
ಏನದು? ಹಾ, ಪಾಪ. ಸೊ ನಿನ್ನೆ ಹೋಗಿ ಬಂದಿದ್ದೆಲ್ಲ ಸುಸ್ತಾಗಿತ್ತು ಅಂದ್ಬಿಟ್ಟು ಮಲ್ಕೊಬಿಟ್ವಿ, ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಾಗೆ ನೆನ್ನೆನೇ ಬಟ್ಟೆ ತರಕ್ಕೆ ಹೋಗೋಣ ಮಗಳಿಗೆ ಅಂತ ಅಂದ್ಕೊಂಡಿದ್ವಿ, ಬಟ್ ಅದು ಆಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ಹೋಗ್ತಾಯಿದ್ದೀವಿ ನನ್ನ ಮಗಳಿಗೆ ಬಟ್ಟೆ ತರೋಕ್ಕೆ ಅಂದ್ಬಿಟ್ಟು ಹಬ್ಬಕ್ಕೆ. ನಮ್ಮ ಯಜಮಾನ್ರು ಬ್ಯುಸಿ ಇದ್ರು ಅಂದ್ಬಿಟ್ಟು ಆಗಿರಲಿಲ್ಲ ಇಷ್ಟು ದಿನ. ಸೊ ಅದಕ್ಕೆ ಇವತ್ತು ಹೋಗ್ತಾಯಿದ್ದೀವಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ ಹೋಗೋಣ. ಹಾಗೆ ಇವತ್ತು ಶುಕ್ರವಾರ, ಎಲ್ರಿಗೂ ಗೌರಿ ಹಬ್ಬದ ಶುಭಾಶಯಗಳು. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಿದ್ದೀನಿ. ಹಾಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ. Let's go. ಕಮ್ಮಂಗೆ ಹೆಚ್ಚಿನ ಇಲ್ಲಿ ಸೋಮ ಏನು ತಿಂತಿದ್ದೀರಾ? ಆಳ್ಕವ ತಿನ್ನು ಆಯ್ಕೋ ರೀ.
ಊಟ ಮಾಡ್ಬೇಡ ನೀನು, ಬರೀ ಅದನ್ನೇ ತಿನ್ಕೊಂಡು.
ರೀ, ಓವರ್ ಆಕ್ಟಿಂಗ್ ಎಲ್ಲ ಬೇಡ. ಕಾಣಿಸ್ತಾನೆ ನಮ್ಮ ಮಗನೇ. ಇಲ್ವಾ? ತೆಗಿಬಾರ್ದು. ಪಾಪ ಬತ್ತೈತೆ ಇದ ಮೇಲೆ. ಅಲ್ಲೇ ಇರು. ಬಿದ್ಲು ಅವಳೆ ಇವಾಗ. ನಿನ್ನ ನೋಡಿದ ತಕ್ಷಣ ಡ್ರಾಮಾ ಸ್ಟಾರ್ಟು. ಯುಕ್ತ ಯುಕ್ತ ನಗ್ರಿ. ಎತ್ಕೋ ಬ್ಯಾಗು. ಚಲೋ, ನಾನು ಎತ್ಕೊಳ್ಳ? ಸರಿ ನಡಿ. ಅಲ್ಲಿ ಪಪ್ಪ ನೋಡ್ತೈತೆ, ನಡಿ. ಬಟ್ಟೆ ಇಲ್ಲಿ ಇಲ್ಲಿ ಪಪ್ಪ ಇಲ್ಲಿ. ಎರಡು ತಗೊಂಡ?
499.
ತೋರ್ಸು, ಎರಡು ತಗೊಂಡಿದ್ದೀನಿ ಅಂತ.
ಇನ್ನೂ ಎರಡು ತಗೋತೀನಿ.
ಏಯ್ ಚಿನಿ, ಅಲ್ಲಿ ನೋಡಲ್ಲಿ ಮುನ್ಸ್ಕೊಂಡು ನಿಂತವಳೆ. ಏ ಮುನ್ಸ್ಕೊಂಡು ನಿಂತವಳೆ ಏನಕ್ಕೆ? ಏನಾಯ್ತಪ್ಪ? ಬಾ. ತೀರಾ ಚಿಕ್ಕದಾಗ್ಲಿಲ್ವಾ? ಡಿಸೈನಾ? ಓಕೆ.
ಇಲ್ಲಪ್ಪ, ಇಲ್ಲಿ.
ಹ್ಯಾಂಗರ್ ತೆಗ್ದ್ಬಿಟ್ಟು ಕೊಟ್ಬಿಡು ಪಾಪ. ಏಯ್ ಚಿನಿ, 1.5.
ತಗೋಬಾ.
ಅಲ್ಲೊಂದು ಶರ್ಟ್ ನೋಡಿದೆ, ತೋರಿಸ್ತೀನಿ ಬಾ.
ನಡಿ. ಇದು 100 200 ರೂಪಾಯಿದು ಒಂದೆರಡು ತಗೋಣ. ಇಲ್ಲಿ ಏನು?
ಅಲ್ಲೊಂದು ಶರ್ಟ್ ನೋಡಿದೆ, ಅದು ಈಗ ಕರ್ಕೊಂಬಾಳಣ.
ನಡಿ, ಆಯ್ತು. ಹಾಕು.
ಒಂಥರ ಮಂದ ಐತೆ.
ಕೈ ಸಿಕ್ಕಾಗುತ್ತೆ.
ಈ ಕಡೆ ಅಲ್ಲಿ ಎಲ್ಲೋಯ್ತು? ಹಾಕೊಂಡು ನೋಡ್ಲಿಲ್ವಾ ಅದನ್ನ ನೀನು? ಅದನ್ನ ತೋರ್ಸು ಹೆಂಗೈತೆ. ತಗೋತೀಯ ಅದನ್ನ? ತೋರ್ಸು ಹೆಂಗೈತೆ.
ಚೆನ್ನಾಗಿ.
ತಗೋತೀಯಾ ರೀ? ನಿಜ ನೀನು ಹಾಕೊಳ್ಳಲ್ಲ. ಇಲ್ಲಿ ನೋಡಿಲಿ.
ಚೆನ್ನಾಗಿದೆ.
ಏನು ಅಷ್ಟು ದೊಡ್ಡದು, ಮಂಡಿವರೆಗೂ ಬರುತ್ತದು. ಹಾಂ, ನೋ, not nice. ಏ, ಇಲ್ಲಿ ನೋಡಿ, ಇಲ್ಲಿ ಇವಳು. ಏ ಚಿನ್ನಿ, ಹಾಯ್ ಮೇಡಮ್, ಹಾಯ್. ಬಾ, ನನ್ನ ಮಗಳು ಗೊರಕೆ ಹೊಡಿತಾವಳೆ. ಫೋನ್ ಮಾಡ್ತಾ ಇದ್ದಮ್ಮ ನೀವು? ಆಚ್ ತಾಚಿನಾ? ಯಾಕೆ ತಾಚಿ? ಇನ್ನೊಂದ್ಸತಿಯಾ? ಹಾಂ, ನಡಿ ಬಾ, ಕೈ ಕೊಡು, ಪಪ್ಪಿ ಕೊಡು ಬಾ ಇಲ್ಲಿ ಪಾಪುಗೆ. ಚಿನ್ನಿ, ಇಲ್ಲಿ ಪಾಪುಗೆ ಪಪ್ಪಿ ಕೊಡು. ಪಾಪ
ಇದೇ ಅವ್ರು ತಗೊಂಡಿರೋದು. ಇದರಲ್ಲಿ 30 ತಗೋ ಬ್ಲ್ಯಾಕ್.
ತೋರ್ಸು ಮಚ್ಚ, ನಿಜ ಹಾಕೋತೀಯ ಅದನ್ನ?
ಏಯ್, ಸಖತ್ತಾಗೈತೆ ಕ್ಯಾಶುವಲ್ಸ್. ಸಾಕು ಬಾ.
ವೈಟೇ ತಗೋತಾ ಇದೆಯಲ್ಲ, ಒಂಥರ ಕ್ರೀಮಿಶ್.
ವೈಟ್ ಅಲ್ಲ ಅದು, ಕ್ರೀಮ್ ಜೊತೆಲ್ಲ ಕ್ರೀಮ್ ಕ್ರೀಮ್. ಎಷ್ಟಾಯ್ತು? ಮೂರೇನ ಆಗಿದ್ದು?
ನೋಡಿ, ನನಗೆ ಕೊಡಿಸಿಲ್ಲ, ಅಪ್ಪ ಮಗಳು ಮಾತ್ರ ತಗೊಳ್ತಾ ಇದ್ದಾರೆ. ಅದೆಷ್ಟು ಜೀನ್ಸ್ ತಗೋತೀಯೋ?
ದೊಡ್ಡದು ಅನಿಸ್ತದಲ್ಲ ಅದು, ಸಿಕ್ಕಾಪಟ್ಟೆ ದೊಡ್ಡದು ಅನಿಸ್ತಾ ಇದೆ.
ಸೈಜ್ ಏನೋ?
34. ಬಾ ನೀನು ಬಜಾರಿ ನೀನು. ಹ್ಞೂ, ಹೋನಾ?
ಮುಗೀತಾ ನಿಮ್ಮ ಶಾಪಿಂಗು?
ಆಯಿತು.
ನನಗೆ ಮಾತ್ರ ಏನೂ ಇಲ್ಲ.
ನಿನಗೆ ನೀನು ತಗೊಂಡಿಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗುತ್ತೆ? ಇನ್ನೂ ಐತೆ, ಇನ್ನೂ ತಗೋಬೇಕು.
ನಾನು ತಗೋ ಮತ್ತೆಗ.
ಈಗ ಶರ್ಟ್ ಆಯಿತು, ಪ್ಯಾಂಟ್ಗಳು ತಗೋಬೇಕು ಈಗ. ಒಂದೆರಡು ಚೆನ್ನಾಗೈತೆ. ಅದು ಎರಡು ಒಂದೇ, ಸ್ವಲ್ಪ ಡಿಸೈನ್ ಇತ್ತು. ಹಾಂ, ಇದು ಸೈಜ್ ಐತೆ.
ಸರಿ ತಗೋ, ಆಯಿತು. ಹಗ್ ಮಾಡ್ದಮ್ಮ ಅಕ್ಕಗೆ?
ಅಕ್ಕ ಹೇಳು.
ಹಗ್ಗೆ ಮಾಡಿದ್ಲಲ್ಲ ಅವಳು.
ಎಲ್ಲಿ ಅದು ಪ್ಯಾಂಟ್ ಬೇರೆದು?
ಸರಿ, ಬಾಯಿ.
ಹಾಂ, ಸಾಕು ಅಪ್ಪು.
ನಾವು ಹೋಗಿದ್ದು ಕತ್ರಿಗುಪ್ಪೆಲಿರೋ ರಿಲಯನ್ಸ್ ಟ್ರೆಂಡ್ಗೆ. ಸೊ ಅಲ್ಲಿ ಬಟ್ಟೆ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಬಟ್ ಪ್ರೈಸು ಹಾಗೆ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಬಿಲ್ಲೆಲ್ಲ ಮಾಡಿಸ್ಕೊಂಡ್ವಿ. ಹಾಗೆ ನನಗೆ ಏರ್ ಫ್ರೈಯರು ತುಂಬ ಕಮ್ಮಿ ಬೆಲೆಗೆ ಸಿಕ್ತು. ಸೊ ಅದನ್ನು ತೊಗೊಂಡೆ. ಮುಂದಿನ ವೀಡಿಯೋದಲ್ಲಿ ನಾನು ಯಾವತ್ತಾದ್ರು ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತ ಅಂದ್ಬಿಟ್ಟು. ಸೊ ಅದನ್ನೆಲ್ಲ ತೊಗೊಂಬರ್ಬೇಕಂದ್ರೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಲಗೇಜೆಲ್ಲ ಇತ್ತು ಅಂದ್ಬಿಟ್ಟು. ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ದಯವಿಟ್ಟು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ನಾನು. Thanks for watching. Bye. Lots of love.